ಅಜ್ಜಿ.
ಹೇಳಮ್ಮ.
ಅಜ್ಜಿ, ನಾವು ರಜಕ್ಕೆ ಊರಿಗೆ ಬರ್ತಿರುವಾಗ ಬಾಳೆಹಣ್ಣಲ್ಲಿ ನೀವೊಂದು ಸ್ವೀಟ್ ಮಾಡ್ತಿದ್ರಲ್ವಾ?
ಹೌದಾ? ಯಾವುದು?
ಅದೇ ಅಜ್ಜಿ, ಪೂರಿ ಥರ ಇರ್ತಿತ್ತಲ್ವಾ, ಅದು ರೆಸಿಪಿ ಹೇಳ್ಕೊಡಿ.
ಓ, ಅದಾ. ಎರಡು ಬಾಳೆಹಣ್ಣು ತೆಗೆದು ಸಿಪ್ಪೆ ಸುಲಿದು ಮಿಕ್ಸಿಂಗ್ ಬೌಲ್ಗೆ ಹಾಕಿ ಮ್ಯಾಕ್ಸ್ ಮಾಡಿ, ಅದಕ್ಕೆ ಸಕ್ಕರೆ, ಸೋಡಾ, ಸಾಲ್ಟು, ಜೀರಿಗೆ, ಒಂದು ಬೌಲ್ ಮೊಸರು, 4 ಬೌಲ್ ಮೈದಾ, ಅದನ್ನು ಕಲಸಿ 3 ಅವರ್ಸು ಪಕ್ಕಕ್ಕಿಡಬೇಕು. ಲಟ್ಟಣಿಗೆ ತಗೊಂಡು ಪೂರಿ ಥರ ಲಟ್ಟಿಸಿ ಆಯಿಲ್ ಹಾಕಿ ಪೂರಿ ಥರನೇ ಬೇಯಿಸಬೇಕು.
ಹ್ಞೂ, ಆಮೇಲೆ?
ಆಮೇಲೆ ಅಷ್ಟೇ, ನೀನು ಕೇಳಿದ ಮಂಗಳೂರು ಬನ್ಸ್ ರೆಡಿ. ನೀವು ಚಿಕ್ಕವರಿದ್ದಾಗ ನಮ್ಮ ಮನೆಗೆ ಬಂದರೆ ನೀವು ಅದನ್ನೇ ಕೇಳ್ತಾ ಇದ್ದಿದ್ದು. ಅದನ್ನು ಮಾಡಿದರೆ ತಟ್ಟೆಗೆ ಹಾಕ್ಯಂಡು ಮನೆ ತುಂಬ ಓಡಾಡ್ಕೊಂಡು ತಿಂತಾಯಿದ್ರಿ. ನಿಮ್ಮ ತಾತಂಗೆ ಖುಷಿ ಆಗೋದು. ಇವಾಗ ನೀನೇ ಮಾಡ್ತಿದೀಯಲ್ಲ, ಟೇಸ್ಟ್ ಮಾಡಿ ನನಗೆ ಹೇಳು.